Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. ಇವತ್ತೇನಪ್ಪ video ವಿಶೇಷ ಅಂತ ಅಂದರೆ, ನಾನು ಮದುವೆ ವ್ಲಾಗು ಮತ್ತು ಹಳದಿ ವ್ಲಾಗ್ ಎಲ್ಲ ಮಾಡಿದ್ದೆ ಅಲ್ವಾ, ಅಕ್ಕನ ಮದುವೆ ಅಂತ. ಅವ್ರದ್ದು ಇವತ್ತು ಬೀಗ್ರೂಟ ಇತ್ತು. ಸೊ ನಾವು ಮೈಸೂರಿಗೋ ಅವರು ಮೈಸೂರಲ್ಲಿ ಬೀಗ್ರೂಟನ ಅರೇಂಜ್ ಮಾಡ್ಕೊಂಡಿದ್ರು. ಸೊ ಅವ್ರ ಬೀಗ್ರೂಟ ಹೇಗಿತ್ತು, ಅಲ್ಲೆಲ್ಲ ಏನು ಮಾಡಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಬೀಗ್ರೂಟ ಮುಗಿಸ್ಕೊಂಡು ಅನ್ನೋದೇ ಇವತ್ತು ಒಂದು ವಿಡಿಯೋ ಆಗಿರುತ್ತೆ. ಮತ್ತು ಬೀಗ್ರೂಟದಲ್ಲಿ ಅವ್ರು ಏನೇನು ಸ್ಪೆಷಲ್ ಐಟಮ್ಸ್ ಎಲ್ಲ ಮಾಡಿಸಿದ್ರು, ನಿಜ ತುಂಬ ಡಿಫ್ರೆಂಟಾಗಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ನಿಜ ಅವತ್ತಂತೂ ನಾನಂತೂ ತುಂಬ ಎಂಜಾಯ್ ಮಾಡಿದೆ, ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ. ಸೊ ಅಮ್ಮ ಮುಂಚೆನೇ ಆಂಟಿಯವ್ರ ಜೊತೆ ಎಲ್ಲ ಕಾರ್ನಲ್ಲಿ ಹೋಗಿದ್ದರು, ನಾನು ಬಸ್ನಲ್ಲಿ ಹೋಗ್ತಾಯಿದ್ದೀನಿ. ಸೊ ಬಸ್ಸಲ್ಲಿ ಹೋಗಿ ನಾವು ಆಲ್ಮೋಸ್ಟ್ ಲೊಕೇಶನ್ ರೀಚ್ ಆಗೋಷ್ಟರಲ್ಲಿ ಟ್ವೆಲ್ ಟ್ವೆಲ್ ಫಿಫ್ಟೀನ್ ಆಗಿತ್ತು. ಸೊ ಲೊಕೇಶನ್ ರೀಚ್ ಆಗ್ತಿದ್ದಂಗೆ ಅಲ್ಲಿ ರಿಸೆಪ್ಷನ್ ಎಲ್ಲ ಅರೇಂಜ್ ಮಾಡಿದರು. ಸೊ ನೆಕ್ಸ್ಟು ಅಲ್ಲಿ ಹೋಗ್ತಾ ಇದ್ದೀವಿ ಊಟಕ್ಕೆ. ಸೊ ಮೇನ್ ಬೀಗ್ರೂಟ ಅಂದರೆ ಏನು ಹೇಳಿ, ನಾನ್ ವೆಜ್ಜು. ನಿಜ ನಾನಂತೂ ನಾನ್ ವೆಜ್ ತಿನ್ನೋಕ್ಕೆ ವೆಯ್ಟ್ ಮಾಡ್ತಿದ್ದೆ ಅಂತಲೇ ಹೇಳ್ಬೋದು. ಸೊ ಸೂಪರಾಗಿತ್ತು ಊಟ ಅಂತೂ. ಏನೇನು ಸ್ಪೆಷಲ್ ಮಾಡಿಸಿದ್ರು ಅಂದರೆ, ಫಸ್ಟು ಕಾಲು ಸೂಪ್ ಮಾಡಿಸಿದ್ರು. ನಿಜ ಕಾಲು ಸೂಪ್ ಅಂತೂ ಅಲ್ಟಿಮೇಟ್ ಆಗಿತ್ತು. ನೆಕ್ಸ್ಟ್ ಅದೇನೋ ಸ್ವೀಟ್ ಮಾಡಿಸಿದ್ರು, ನಿಜ ನಂಗೆ ಆ ಸ್ವೀಟ್ ನೇಮ್ ಗೊತ್ತಿಲ್ಲ, ಮತ್ತು ಸ್ವೀಟ್ ಮಾತ್ರ ಸಕ್ಕತ್ತಾಗಿತ್ತು. Then chicken roll, fish kebab, chicken fry, sorry chilli chicken ಇರ್ಬೋದು ಮೋಸ್ಟ್ಲಿ, ಮತ್ತು ಇಡ್ಲಿ ಬೋಟಿ ಗೊಜ್ಜು. ಇದು ಮೈಸೂರು ಸ್ಪೆಷಲ್ ಅಂತ ಇಡ್ಲಿ ಬೋಟಿ ಗೊಜ್ಜು. ನೆಕ್ಸ್ಟು ಪಲಾವ್, ಮಟನ್ ಪಲಾವ್ ಅಂತೂ ನಿಜ ಎಷ್ಟು ಚೆನ್ನಾಗಿತ್ತು ಅಂದರೆ ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು ಮಟನ್ ಪಲಾವ್. ನೆಕ್ಸ್ಟು ಅಲ್ಲಿಂದ ಎಲ್ಲ ಊಟ ಮುಗಿಸ್ಕೊಂಡು ಬರ್ತಾ ಐಸ್ ಕ್ರೀಮ್ ಯಾವ ರೀತಿ ಮಾಡಿಸಿದ್ರು ಅಂದರೆ, ನಾವು ಮೂಸಂಬಿ ಹಣ್ಣಿರುತ್ತೆ ಅಲ್ವಾ, ಅದು ಒರ್ಜಿನಲ್ ಪೀಲ್ ಆ್ಯಕ್ಚುಲಿ ಮೂಸಂಬಿದು ಒರ್ಜಿನಲ್ ಸಿಪ್ಪೆ ಒಳಗಡೆನೇ ಐಸ್ ಕ್ರೀಮ್ ಹಾಕ್ಕೊಟ್ಟಿದ್ರು. ಐಸ್ ಕ್ರೀಮ್ ಅಂತೂ ಸಖತ್ತಾಗಿತ್ತು. ನಾನಂತೂ ಎರಡು ತಿಂದೆ ಅಂತಲೇ ಹೇಳ್ಬೋದು ಐಸ್ ಕ್ರೀಮು, ಅಷ್ಟು ಟೇಸ್ಟಿಯಾಗಿ ಮಾಡಿದರು. ನೆಕ್ಸ್ಟು ಮತ್ತೆ ಅಲ್ಲಿ ಹೋದ್ವಿ, ಇನ್ನೂ ರಿಸೆಪ್ಷನ್ಸ್ ಎಲ್ಲ ನಡೀತಾ ಇತ್ತು. ತುಂಬ ಜನ ಅಂತೂ ನಿಜ ತುಂಬ ಜನ ಸೇರಿದರು. ಆಮೇಲೆ ನನ್ನ ವ್ಲಾಗ್, ಮದುವೆ ವ್ಲಾಗ್ ಮಾಡಿದ್ದೆ ಅಲ್ವಾ, ಅದೆಲ್ಲ ಎಷ್ಟು ಖುಷಿ ಪಡ್ಕೊಂಡು, ಮತ್ತು ನಮ್ಮ ಪೂಜಾ ಅವರ ಅತ್ತೆ ಅವರು ಅಷ್ಟೇ ತುಂಬ ನನಗೆ ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಅವ್ರ ಫ್ರೆಂಡ್ಸಿಗೆಲ್ಲ ಹೇಳ್ಕೊಂಡು, ಈಗ ತೋರಿಸ್ತಿದ್ದೀನಲ್ವ ಇವರೇ ಪೂಜಾ ಅವ್ರ ಅತ್ತೆ, then ಇವ್ರು ಅವ್ರ ಫ್ಯಾಮಿಲಿ. ಆಂಟಿ ಅಂತೂ ನಂಗೆ ತುಂಬ ತುಂಬ ಚೆನ್ನಾಗಿ ಮಾಡಿದ್ಯಾ ಅಮ್ಮ ಅಂತ ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳಿ ನನ್ಗೆ ಅವಾಗ ನಿಜ ತುಂಬ ಖುಷಿ ಆಯಿತು. ನನಗಿನ್ನೂ ಇದೇ ಥರ ತುಂಬ ಚೆನ್ನಾಗಿ ವೀಡಿಯೋ ಮಾಡಬೇಕು ಅಂತ ನನ್ಗೆ ಅವಾಗ ಒಂದು ಅವರು ಎನ್ಕರೇಜ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇದು ಆಂಟಿ ಫ್ಯಾಮಿಲಿ ಮೆಂಬರ್ಸ್. ನಿಜ ಅವ್ರ ಫ್ಯಾಮಿಲಿ ನಿಜ ನನಗೆ ಎಷ್ಟು ಫ್ರೆಂಡ್ಲಿ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ನಾನು you video ಮಾಡ್ಕೋತಾ ಇದ್ದರೆ ಅವರು ಏ ಹಿಂಗೆ ವೀಡಿಯೋ ಮಾಡು, ಹಂಗೆ ವೀಡಿಯೋ ಮಾಡು, ಹಂಗೆ ಹೇಳು ಹಿಂಗೆ ಹೇಳು ಅಂತ ಆಂಟಿ ಎಲ್ಲ ಎಷ್ಟು ಎನ್ಕರೇಜ್ ಮಾಡಿ, ಈ ಆಂಟಿ ಅಂತೂ ಸಖತ್ ಎನ್ಕರೇಜ್ ಮಾಡ್ತಾಯಿದ್ರು. ಹಾಯ್ ಮಾಡ್ತೀನಿ ಕಣೆ ಹಂಗೆ ಹಿಂಗೆ ಅಂದ್ಕೊಂಡು ನಾನು ಹಾಯ್ ಮಾಡಿ ಆಂಟಿ ಎಲ್ಲರಿಗೂ ಹೇಳಿದ್ದೀನಿ ಅಂತ ಇವರೆಲ್ಲ ನೋಡಿ ಎಲ್ಲರಿಗೂ ಹಾಯ್ ಮಾಡಿ ಹಾಯ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಎಲ್ಲರ ಹತ್ರ ತಮಾಷೆ ಮಾಡಿಕೊಂಡು ನಿಜ ಅಷ್ಟು ಎಂಜಾಯ್ ಮಾಡಿದೆ. ಸೊ ಇವರು ಪರಿಣಿತ್ ಅಣ್ಣ, ಸೊ ಪೂಜಾ ಅವ್ರ ಹಸ್ಬ್ಯಾಂಡು. ಸೊ ಅವ್ರ ಅವ್ರದ್ದು ಕೂಡ ಹಾಗೆ ಹಾಯ್ ಮಾಡಿ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಇದು ನಮ್ಮ ಸೋನು ವೀಡಿಯೋ ಮಾಡ್ಕೊಂಬಂದು ಕೊಟ್ಟಿದ್ದು. ನಿಜ ತುಂಬ ಖುಷಿ ಆಯಿತು. ಎಲ್ಲರೂ ಕಾಫಿ ಕುಡಿತಾಯಿದ್ರು, ಎಲ್ಲರಿಗೂ ತುಂಬ ತಲೆನೋವು ಆಗಿಬಿಟ್ಟಿತ್ತು ಫಂಕ್ಷನಲ್ಲಿ. ಸೊ ಹಾಗಾಗಿ ಎಲ್ಲ ಫ್ರೀಯಾಗಿ ಕೂತ್ಕೊಂಡು ನೋಡಿ, ಮದುವೆ ಹೆಣ್ಣು ಕಾಫಿ ಕುಡಿತಾರೆ, ನಾನು ಅವಳಿಗೆ ಹಾಯ್ ಮಾಡು ಅಂತ ಹೇಳ್ತಾ ಇದ್ದೀನಿ, ಅವಳು ಕೂಡ ಹಾಯ್ ಮಾಡಿದ್ಲು. ನಿಜ ಅವಾಗ ಕುತ್ಕೊಂಡು ಎಷ್ಟು ನಕ್ಕೊಂಡು ಅಷ್ಟು ಫನ್ನಿ ಫನ್ನಿಯಾಗಿ ಮಾತಾಡಿಕೊಂಡು ಅಷ್ಟು ಎಂಜಾಯ್ ಮಾಡ್ತಾಯಿದ್ವಿ. ಆಂಟಿ ಅಂತ ಆಂಟಿ ಅಂದರೆ ಸಾಕು, ಅವರೇ ಹಾಯ್ ಅಂದ್ಬಿಡ್ತಾಯಿದ್ರು. ಸೊ ನೆಕ್ಸ್ಟ್ ನಮ್ಮ ಸೋನಮ್ಮ ಇದು ಮತ್ತು ದಿವ್ಯಾ ಅಕ್ಕ. ನೆಕ್ಸ್ಟ್ ಎಲ್ಲ ಹೊರಡ್ತಾಯಿದ್ರು. ಸೊ ನಾವು ಹೊರಡೋಣ. ನೆಕ್ಸ್ಟ್ ಎಲ್ಲಿಗಪ್ಪ ಅಂದರೆ ನಮ್ಮ ಮಮತಾ ಆಂಟಿ ಮನೆಗೆ. ಸೊ ಮಮತಾ ಆಂಟಿ ಅಂತೂ ನನ್ನ ಮಗಳೇ ಮಗಳೇ ಅಂತ ಅಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ಸ್ತಿದ್ರು. ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅವ್ರ ಮನೇಲೆಲ್ಲ ಏನೇನು ಫನ್ನಿ ಫನ್ನಿಯಾಗಿ ಆಡಿದ್ವಿ ಅಂತ ನೋಡೋಣ ಬನ್ನಿ. ಸೊ ಆಂಟಿನೂ ಅಷ್ಟೇ, ನಾವು ಹೋಗೋ ಅಷ್ಟರಲ್ಲಿ ಜ್ಯೂಸು ಟೀ ಎಲ್ಲ ರೆಡಿ ಮಾಡ್ತಾಯಿದ್ರು ನೋಡಿ. ಇಲ್ಲೂ ಹಾಯ್ ಹಾಯ್ ಅಂತ ಇದ್ರು. ನೆಕ್ಸ್ಟ್ ಆಮೇಲೆ ಇದು ಅಂಕಲ್. ಸೊ ಅಂಕಲ್ ಅಂತೂ ಸೂಪರ್, ನನಗಂತೂ ತುಂಬ ಸಪೋರ್ಟ್ ಮಾಡ್ತಾರೆ ಅಂಕಲು ನಿಜ. ಆಂಟಿ ದೇವ್ರ ಮನೆ ನೋಡೋಣ ಬನ್ನಿ. ನಿಜ ಆಂಟಿ ದೇವ್ರ ಮನೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಪುಟ್ಟದಾಗಿ ತುಂಬ ಚೆನ್ನಾಗಿತ್ತು ದೇವ್ರ ಮನೆ, ನಿಜ ಸಖತ್ತಾಗಿತ್ತು, ನಂಗೆ ಇಷ್ಟ ಆಯಿತು. Then uncle ಬಗ್ಗೆ ಹೇಳಬೇಕಂದ್ರೆ ಅಂಕಲ್ ಸಬ್ ಇನ್ಸ್ಪೆಕ್ಟ್ರು, ವೀರಪ್ಪನ್ ಹಿಡಿ ಹಿಡಿಯೋದಕ್ಕೆ ಹೋಗಿದ್ರಲ್ವ, ಆ ಗ್ರೂಪಲ್ಲಿ ಅಂಕಲ್ ಇದ್ದರು. ನಿಜ ಅಷ್ಟು ಅಂಕಲ್ಲು ಅಷ್ಟು ಬ್ರೇವ್ ಇದ್ದಾರೆ. ಇದು ನಮ್ಮ ಲತಾ ಆಂಟಿ, ಇದು ನಮ್ಮ ಅಂಕಲ್ಲು. Then ಇಲ್ಲಿ ನೋಡಿ ನಮ್ಮದಿದೆ ಗ್ಯಾಂಗ್ ಇದು, ಇದೆಲ್ಲ ನಮ್ಮ ಗ್ಯಾಂಗು, ಎಲ್ಲ ಹಾಯ್ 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 ಅಂತ ಮಾಡ್ತಿದ್ದಾರೆ. ಒಂಥರ ಇದು ಇದೆಲ್ಲ ಇದು ದಿವಾಕರಣ್ಣ ಫನ್ನಿ ಅಂದರೆ ಫನ್ನಿ ಅಣ್ಣ, ಬೆಸ್ಟ್ ಕೊರಿಯೋಗ್ರಾಫರ್ ಅಂತ ಹೇಳ್ಬೋದು. ನಾವೆಲ್ಲ ಟಿಕ್ ಟಾಕ್ ಮಾಡಿದ್ವಿ, ಅದಕ್ಕೆ ಅಣ್ಣನೇ ಕೊರಿಯೋಗ್ರಾಫರ್ ಮಾಡಿದ್ದು. ಸೊ ಇದು ನಮ್ಮ ಮಮ್ಮಿ ಮತ್ತು ಶಕ್ಕು ಆಂಟಿ, ಇವರಿಬ್ಬರು ಮಾತು ಅಂದರೆ ಮಾತು, ಎಲ್ಲಿ ಸಿಕ್ಕಿದ್ರು ಮಾತಾಡ್ಕೊಂಡು ಕುತ್ಕೋತಾರೆ ನೋಡಿ. ಅಲ್ಲೂ ರೂಮಲ್ಲೂ ಬಿಟ್ಟಿಲ್ಲ, ರೂಮಲ್ಲಿ ಹೋಗಿ ಮಾತಾಡ್ತಾಯಿದ್ದಾರೆ. ಸೊ ಅಲ್ಲೆಲ್ಲ ಎಷ್ಟು ಟಿಕ್ ಟಾಕ್ ಎಲ್ಲ ಮಾಡಿ ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ. ಫೈನಲಿ ಅಲ್ಲಿಂದ ಬರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಆದರೂ ಮನೆಗೆ ಹೋಗ್ಬೇಕಲ್ವ, ಸೊ ಹಾಗಾಗಿ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಎಲ್ಲ ಹೊರಡ್ತಾ ಇದ್ದೀವಿ. ನಿಜ ಯಾ ಅಲ್ಲೂ ನಗ್ತಿದ್ದೀವಿ ಅಲ್ಲೂ ನಗ್ತಿದ್ದೀವಿ, ರೋಡಲ್ಲೆಲ್ಲ ಫುಲ್ ನಗಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ಯಾವಾಗ ಸಿಗೋಣ ಯಾವಾಗ ಸಿಗೋಣ, ಇದೇ ಥರ ನೆಕ್ಸ್ಟ್ ಯಾವಾಗ ಸಿಗ್ತೀವೋ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳೋಣ, ಟ್ರಿಪ್ಗೆ ಹೋಗೋಣ ಅದು.
ಅಂತ ಮಾತಾಡ್ಕೊಂಡು ಬಂದ್ವಿ. ಈ ರೀತಿ ವಿಡಿಯೋ ಆಗಿತ್ತು. ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.